ನಾನು ಎಲ್ಪ್ ಕೇಳಲ್ಲ, ಯಾರನ್ನೂ ಎಲ್ಪ್ ಕೇಳಲ್ಲ. ಇವತ್ತು ಹೇಳ್ತೀನಿ, ಯಾರು ನನಗೆ ಎಲ್ಪ್ ಮಾಡಬೇಡಿ. ನೀವು ಎಲ್ಪ್ ಮಾಡಬೇಕಂದ್ರೆ ಶಶಿಕಲಾ ಅಂಥವ್ರಿಗೆ, ಯಾರ್ಯಾರು ಆಶ್ರಮದಲ್ಲಿರೋರನ್ನ ನೋಡ್ಕೊತವ್ರೋ ಅಂಥವ್ರಿಗೆ ಎಲ್ಪ್ ಮಾಡಿ. ನಾನು ನಿಮ್ಮ ಹತ್ರ ಎಲ್ಪ್ ಕೇಳಲ್ಲ.
ನೀವು ಯಾಕೆ ಇಷ್ಟು ಒಳ್ಳೆಯವರು ಅಂತ?
<laughs> ಒಳ್ಳೆಯವರಾಗಿದ್ರೇ ಎಲ್ಲರೂ ಸಂತೋಷವಾಗಿರೋಕ್ಕಾಗೋದು. ಇಲ್ಲಾಂದರೆ ಒಬ್ಬರು ನೋವು ಇರುತ್ತೆ ಕೆಟ್ಟವರಾದರೆ. ಒಬ್ಬರು ಕೆಟ್ಟವರಿದ್ರು ಒಬ್ರು ನೋವು ಇರುತ್ತಲ್ವ? ಎಲ್ಲ ಒಳ್ಳೆಯವರಾಗ್ಬಿಟ್ರೆ ಎಲ್ಲರೂ ಸಂತೋಷವಾಗಿರ್ತಾರೆ, ಎಲ್ಲರೂ ಒಳ್ಳೇದಾಗಿರುತ್ತಲ್ವ? ಇವಾಗ ನೋಡಿ, ಕರೋನಾ ಟೈಮಲ್ಲಿ ಎಷ್ಟು ಜನ ಮನೇನ ಮರ್ತಿದ್ರು, ಬರೀ ಮೊಬೈಲ್ ಜೊತೆ ಇದ್ದರು. ಮನೆ ಯಾವಾಗ ಮನೇಲಿ ಲಾಕ್ಡೌನ್ ಆದ್ರೋ ಅವಾಗೆಲ್ಲ ಮನೆಗಿರೋರು ಕಷ್ಟ ಅರ್ಥ ಮಾಡಿಕೊಂಡ್ರು, ಅಪ್ಪ ಕಷ್ಟ ಅರ್ಥ ಮಾಡಿಕೊಂಡ್ರು, ಅಮ್ಮ ಕಷ್ಟ ಅರ್ಥ ಮಾಡಿಕೊಂಡ್ರು. ಅವರು ಪಾರ್ಟ್ ಟೈಮ್ ಜಾಬ್ ಮಾಡಿದ್ರು, ಆನ್ಲೈನ್ ಜಾಬ್ಗಳು ಮಾಡಿದ್ರು. ಅದು ಗೊತ್ತ ಗೊತ್ತಾಗಿದ್ದು ಒಳ್ಳೇದಾಯ್ತಲ್ವ?
ಈ ಪೇಪರ್ಲಿ ಅಥವಾ ನ್ಯೂಸ್ ಚಾನಲ್ಗಳಲ್ಲಿ ನ್ಯೂಸ್ಗಳು ಓದ್ತಿರ್ತೀರಲ್ಲ, ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರ ಅಂತ ಓದ್ತೀರಾ, ಎಲ್ಲೋ ದರೋಡೆ, ಕೊಲೆ, ಸುಲಿಗೆಗಳ ಬಗ್ಗೆ ಓದ್ತೀರಾ, ಭ್ರಷ್ಟಾಚಾರದ ಬಗ್ಗೆ ಓದ್ತೀರಾ, ಯಾವುದೋ ರಾಜಕಾರಣಿನೋ ಅಧಿಕಾರಿನೋ ಏನೋ ಮಾಡಿರೋದ್ರ ಬಗ್ಗೆ ಹೋಲಿಸ್ ನೋಡ್ತೀರಾ, ಏನ್ ಅನ್ಸುತ್ತೆ ಅವಾಗೆಲ್ಲ?
ಹ್ಞೂ ತಪ್ಪಲ್ವಾ ಹಾಂ ಹ್ಞೂ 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 ಬೇಜಾರಾಗುತ್ತೆ. ಯಾಕೆ ಬೇಕು? ಒಬ್ಬ ಮನುಷ್ಯನಿಗೆ ಬದುಕಕ್ಕೆ ಎಷ್ಟು ದುಡ್ಡು ಬೇಕು? ಒಬ್ಬ ಮನುಷ್ಯನಿಗೆ ಈ ಕುತ್ಕೊಂಡು ಯೋಚನೆ ಮಾಡಿ, ಒಬ್ಬ ಮನುಷ್ಯನಿಗೆ ದುಡ್ಡು ಎಷ್ಟು ಬೇಕು?